ಸಿಸ್ಟರ್, ನಿಮ್ಗೆ ಏನಾಗಿದೆ?
ಮಾನಸಿಕವಾಗಿ ಬೇಗ ಸ್ಟ್ರೆಸ್ಸಿಗೆ ಒಳಗಾಗ್ತೀನಿ ಮತ್ತು ಎಲ್ಲದನ್ನು ಮನಸ್ಸಿಗೆ ತಗೊಂಡು ನೆಗೆಟಿವ್ ಥಾಟ್ಸ್ ಜಾಸ್ತಿ ಬರ್ತದೆ. ಆ ರೀತಿ.
ನಿಮ್ಮ ಹೆಸರು?
ಕವಿತಾ.
ನಾನೀಗ ಪ್ರೇಯರ್ ಮಾಡ್ತೇನೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರ ಆತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ, ಕವಿತಾ ಸಹೋದರಿಗಾಗಿ ಪ್ರಾರ್ಥಿಸುತ್ತೇನೆ. ಈ ಸಮಯದಲ್ಲಿ ಕರ್ತನ ಇವರನ್ನು ಮುಟ್ಟಬೇಕೆಂಬುದ ಕರ್ತನ ಕೇಳ್ಕೊಡ್ತಾ ಇದ್ದೇನೆ. ಇವರ ಮಾನಸಿಕ ಮಂಡಲದಲ್ಲಿ ಹೊರಡುವಂತ ಎಲ್ಲ ವಿಧವಾದ ಅಂಧಕಾರ ಶಕ್ತಿ, ನೆಗೆಟಿವ್ ಸ್ಪಿರಿಟ್ಗಳನ್ನು, ರೋಗಾತ್ಮ ಶಕ್ತಿಗಳನ್ನು, ಎಲ್ಲ ಡಿಪ್ರೆಷನ್ ಸ್ಪಿರಿಟ್ಗಳನ್ನು ಯೇಸು ನಾಮದಲ್ಲಿ ಇವರ ಶರೀರದಿಂದ ಹೊರ ದೊಬ್ಬುತ್ತಾ ಇದ್ದಾನೆ. ಮೈಂಡ್ ಫ್ರೀ ಆಗಲಿ, ಶರೀರ ಫ್ರೀ ಆಗಲಿ ಯೇಸು ನಾಮದಲ್ಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ. ಮಾನಸಿಕವಾಗಿ ಕುಗ್ಗಿಸುವ ಎಲ್ಲ ಅಂಧಕಾರ ಕ್ರಿಯೆಗಳು ಈ ಮಗಳನ್ನು ಬಿಟ್ಟಾಗಲಿ ನಾನು ಅಪ್ಪಣೆ ಕೊಡ್ತೇನೆ. Out in the name of Jesus. Free ಆಗಲಿ, ಎಲ್ಲ ನೆಗೆಟಿವ್ ಥಾಟ್ಸ್ಗಳು ಬಿಟ್ಟು ಹೋಗಲಿ, ಫ್ರೀ ಆಗಲಿ. ಫ್ರೀಡಮ್ ಯೇಸು ನಾಮ ರಿಲೀಸ್ ಮಾಡ್ತಾನೆ. ಲೂಕ ಹತ್ತೊಂಬತ್ತು, ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ಅಧಿಕಾರ ಶಕ್ತಿಯನ್ನು ಯೇಸು ಕೊಟ್ಟಿದ್ದಾನೆ. ಆದ್ರಿಂದ ಯಾವುದೇ ಕೇಡು ಮಾಡದಲ್ಲ ಯೇಸು ಮಾಡಿದ್ದಾನೆ. ಈ ಮಗಳು ಫ್ರೀ ಆಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಸಿಸ್ಟರ್, ಹೇಗೆ ಹೇಗಾಯ್ತು ನೋಡಿ, ನಿರಳ ಅನ್ನಿಸ್ತದಾ?
ನಿರಾಳ ಅನ್ನಿಸ್ತು.
ಓಕೆ, ಯಾರು ನಿಮ್ಮನ್ನು ಮುಟ್ಟಿದ್ರು?
ದೇವರು.
ಯೇಸು ಸ್ವಾಮಿ. Okay okay.